ನಮ್ಮೂರ್ ಮಟ್ಟಿಗೆ ಅಟ್ಟ ನಾವು ತಿಳ್ಕೊಂತೇವಿ. ಈಗ ಕಮತಾ ಮಾಡಕ್ ಯಾರು ಬರಕತ್ತಾರ ಗೊತ್ತನ? ಎಲ್ಲ ಮಲ್ಟಿನ್ಯಾಷನಲ್ ಕಂಪನಿಗಳಿದ್ವಲ್ಲ, ದೊಡ್ಡ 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 ಈ ಕಾರ್, ಟ್ರ್ಯಾಕ್ಟರ್, ಸೈಕಲ್ ಮೋಟ್ರ ಇವನ್ನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ರಲ್ಲ, ಅವ್ರು ವ್ಯವಸಾಯ ಮಾಡಕ್ ಬರಕತ್ತಾರ. ಯಾಕೆ ಅವ್ರು ಬರಕತ್ತಾರ? ಅವಕ್ಕೆಲ್ಲಕ್ಕೂ ಒಂದ್ ಲಿಮಿಟ್ ಐತಿ. ಇಷ್ಟು ಪ್ರೊಡಕ್ಷನ್ ಆತಂದ್ರ ಮುಗೀತ, ಜನಸಂಖ್ಯೆ ಹೆಚ್ಚಾಕತಿ, ಅದಕ್ಕೆ ತಕ್ಕಂಗೆ ಇನ್ನೊಂದ್ ನಾಲ್ಕು ಕಾರ್ ಜಾಸ್ತಿ ಆಗ್ಬೋದು, ನಾಲ್ಕು ಸೈಕಲ್ ಮೋಟ್ರ್ ಜಾಸ್ತಿ ಆಗ್ಬೋದು, ಬಡ ನಾಲ್ಕು ಟ್ರ್ಯಾಕ್ಟರ್ ಹೆಚ್ಚಿಗೆ ಪ್ರೊಡಕ್ಷನ್ ಮಾಡ್ಬೋದು. ಆದ್ರೆ ಇದು ಹಂಗಲ್ಲ, ದಿನಾ ಮೂರತ್ತು ಉಣ್ಣೋದು, ಒಂದ್ ದಿವ್ಸ ಇಲ್ಲಕ್ರ ನಡೆಯಂಗಿಲ್ಲ. ಊಟ ಬೇಕಾ, ಅನ್ನ ಬೇಕಾ? ಇದರಷ್ಟು ದೊಡ್ಡ ಉದ್ಯೋಗ ಯಾವುದೂ ಇಲ್ಲ. ಈ ಉದ್ಯೋಗ ನಾವು ಮಾಡಿದ್ವಿ ಅಂದ್ರ ನಮ್ ಕೈಯಾಗಿರ್ತತಿ. ಇಷ್ಟ ದಿವ್ಸ ಏನ್ ಮಾಡಿದ್ವಲ್ಲ ಅವ್ ಯಾವ ಉಪಯೋಗ ಇಲ್ಲ. ನಾನು ಯಾವಾಗ್ಲೂ ಆಹಾರ ಉತ್ಪಾದನೆಗೆ ರೈತರು ಏನ್ ಮಾಡಾಕ್ ಹತ್ಯಾರಲ್ಲ ಆ ಕೆಲಸ ಮಾಡಾಕ್ ಬರೋನು ಅಂತೇಳಿ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳು ಬರಾಕತ್ತಾವ. ಹಂಗ ಸಣ್ಣದು ಅದಾನಿ ಅಂಬಾನಿ ಅಂತಿರಲ್ಲ, ಬರಾಕತ್ಯಾರ. ನಾವು ನಾವು ವ್ಯವಸಾಯನ ಬ್ಯಾಬಿಡಪ್ಪ, ಅವನು ಸಾಕಾಗೈತೆ, ಅವನು ಅವನು ಈ ಕರೆಂಟು, ಈ ರೇಟು, ಈ ಒಂದ್ ಬರಗಾಲ, ಒಮ್ಮೆ ಅತಿವೃಷ್ಟಿ, ಕಾಮತ್ ಬ್ಯಾಡ್ ನೋಡಪ್ಪ, ಅವನು ಅವ್ನು ಎಲ್ಲಾರ ಒಂದ್ ಹತ್ರ ಹತ್ತಾಗ ಆ ಬಾಗ್ಲ ಕಾಯ್ಕಂತ ಇದ್ರು ಚಿಂತಿಲ್ಲ, ನೌಕರಿ ಪಾಡ ವ್ಯಾಪಾರ ಪಾಡ ಅಂತ ನಾವ್ ಅನ್ನಕತ್ತೀವಿ. ವ್ಯಾಪಾರ ಮಾಡೋರೆಲ್ಲ ಇಲ್ಲಿ ಬರಾಕತ್ತಾರ. ಅದಕ್ಕ ನಾವು ಬಹಳ ಜಾಣತನದಿಂದ ಇರ್ಬೇಕಾಗೈತಿ. ಅಷ್ಟು ಕೇಂದ್ರ ಸರ್ಕಾರ, ಅದ್ರ ತಳಗ ರಾಜ್ಯ ಸರ್ಕಾರ ಅವೇನು ಆಡಳಿತ ಮಾಡಕತ್ತೇವಲ್ಲ, ಅವ್ರಿಗೇನ್ ಪೂರಕ ಬೇಕಲ್ಲ ಅವನು ಮಾಡಾಕತ್ತೇವ. ನಾವು ಅದ್ರ ಚಿಂತೆ ಮಾಡಾಕತ್ತಿಲ್ಲ, ಅದ್ರ ಗೋಜಿ ಹೊಂಟಿಲ್ಲ. ಇವತ್ ಕರೆಂಟ್ ಬಂತಿಲ್ಲ, ಇವತ್ ನೀರ್ ಹಾಸ್ಬೇಕು ನಾನು. ಈಗ ಈಗ ಯಾವ ತಿಂಗಳಿದು? ಮಾರ್ಚ್. ಲಘುನ ಈಗ ಏನ್ರ ಮಾಡಿ ಒಂದೀಟ್ ಈ ಬಿಸಿಲು ಸ್ವಲ್ಪ ಆಗದ್ರಾಗ ನಾ ಒಂದಿಷ್ಟು ಕ್ಯಾಬೇಜ್ ಹುಟ್ಟಿಸ್ಕೊಂಡ್ರ ಮಳಿ ಜೂನ್ ಬಿದ್ರ ಒಳಗನ ಕ್ಯಾಬೇಜ್ ಬಂದ್ರೆ ರೇಟ್ ಸಿಗ್ತೈತಿ. ನಾವು ಇಷ್ಟರ ವಿಚಾರದಾಗ ಇಲ್ಲೇ ಕ ಗುದ್ದಾಡಕತ್ತೇವಿ, ನಾವು ನಮ್ಮ ಬದುಕಿಗೆ ಬಡದಾಡಕತ್ತೇವಿ. ಆದ್ರ ಸರ್ಕಾರಗಳು ನಮ್ಮಿಂದ ಎಲ್ಲ ಒಂದೊಂದ ಒಂದೊಂದ ಕಿತ್ಕೊಳಕತ್ತೇವು. ಹಂಗೆ ಅದಕ್ಕೊಂದು ಎಕ್ಸಾಂಪಲ್, ಲಾವಣಿ ಹೊಲದ ಮೇಲೆ ಸಾಲ ತಗೊಂತಾರ. ಲಾವಣಿ ಹೊಲದ ಮೇಲೆ ಸಾಲ ತಗೊಳಕ್ ಬರ್ತತೆ? ನೀ ಏನಂತ ಹೇಳ, ನಾನು ಈ ನಮ್ಮ ಸಿದ್ಲಿಂಗಣ್ಣಗೆ ಸಾ ಹಾಕೇನಿ, ನಮ್ಮ ಈರಣ್ಣಗೆ ಹಾಕೇನಿ, ನಮ್ಮ ಬೀರಣ್ಣಗೆ ಹಾಕೇನಿ, ಅವ್ಯಾಗ ಸಾಲ ತಗೊಂತಾನ, ನಾ ಬ್ಯಾಂಕ್ ಹೋಗ್ಲಿಕ್ರ ಸುಮ್ಮನೆ ರೈತ ಸಂಘದವ್ರು ಹೇಳ್ತಾರ.
ನಮ್ಮ ಹೊಲದ ಮೇಲೆ ಅವೇನ್ ತಗೊಳಕ್ ಬರ್ತೈತಿ, ಸುಳ್ಳು ಅದ ಅಂತಾರ. ಹಂಗಲ್ಲ, ಮಲ್ಟಿನ್ಯಾಷನಲ್ ಕಂಪನಿಯವರು ದೊಡ್ಡ ದೊಡ್ಡ ಕಂಪನಿಯವರು ಬರಾಕತ್ತಾರ ಅಂದಲ್ಲ, ಅವ್ರ ಸಂಬಂಧ ಕಾನೂನು ಮಾಡ್ಯಾರ. ನಿಮ್ಮಲ್ಲಿ ಇಲ್ಲೆಲ್ಲರ ಸೋಲಾರ್ ಅದಾವನ? ಇಲ್ಲೇ ಬ್ಯಾಡ್ಗ್ಯಾಗ ಐತಿ, ಬೇರೆ ಬೇರೆ ಕಡೆ ಅದಾವ. ನಿಮ್ಮಲ್ಲಿ ಇನ್ನೂ ಬದಲು ಕಾಣ್ತೈತಿ. ಆ ಸೋಲಾರ್ ಹಾಕ್ತಾರ. ಸೋಲಾರ್ ಎಲ್ಲಿ ಹಾಕ್ತಾರ? ಈ ಹಿಂಗ ಮಸಾರಿ ಗುಡ್ಡ ಇರ್ತಾವಲ್ಲ ನಿಮ್ಮ, ನೆಟ್ಟಗೆ ಬೆಳೆನೂ ಬರಂಗಿಲ್ಲ ಏನಿಲ್ಲ, ಅಲ್ಲೇ ಲಾವಣಿ ತಗೊಂತಾರ. ನಿಮ್ದು ಲಾವಣಿ ಎಷ್ಟು ನಡೀತಾವ ಇಲ್ಲೇ? ಒಂದ್ ಎಂಟರಿಂದ ಹತ್ತು ನಡೀತಾವ ಎಕರೆಕ, ಹದಿನೈದು ಇಪ್ಪತ್ತು ನೀರಾವರಿ ಚಲೋ ಹೊಲ. ಹಿಂಗ್ ಮಟ್ಟಿ ಮಟ್ಟಿ ಇರ್ತಾವಲ್ಲ ಹಂಗ ನಿಮ್ಮ ಇಲ್ಲ, ಇರ್ಲಿ ಒಂದ್ ಈಟ್ ತಗೋಣ. ಹಾ, ಹದಿನೆಂಟು ಇಪ್ಪತ್ತ ಅನ್ನ, ಇಪ್ಪತ್ತೈದು ಮೂವತ್ತು ಕೊಡ್ತಾನೆ ಅಂತ ನಾವು ಲಾವಣಿನ. ಒಂದ್ ವರ್ಷಕ್ಕೆ ಇಪ್ಪತ್ತೈದು ಮೂವತ್ತು ಕೊಡ್ತಾನ, ಮೂರು ವರ್ಷಕ್ಕೊಮ್ಮೆ ಒಂದ್ ಐದು ಪರ್ಸೆಂಟ್ ಹೆಚ್ಚು ಮಾಡ್ತಾನ. ಇಪ್ಪತ್ತೈದು ವರ್ಷ ಅಂತ ನೀವು ಲಾವಣಿ ಹಾಕ್ತಿ. ಅವ ಒಂದ್ ಇಪ್ಪತ್ತೈದು ವರ್ಷದ ಅಗ್ರಿಮೆಂಟ್ ಪ್ರಕಾರ ಒಂದ್ ನೂರು ಎಕರೆ ಹೊಲ ತಗಂತಾನ. ನಿಮ್ಮ ನಮ್ಮ ಅಗ್ರಿಮೆಂಟಿಗೆ ಸಹಿ ಮಾಡಂತಾನ. ಅದು ಓಟು ಇಂಗ್ಲೀಷ್ನಾಗ ಇರ್ತೈತಿ, ಅದು ಕನ್ನಡದಾಗಿದ್ರು ಓದಲ್ಲ, ಆ ಮಾತು ಬೇರೆ, ಅದು ಇಂಗ್ಲೀಷ್ನಾಗ ಇರ್ತೈತಿ. ಸಹಿ ಮಾಡಂತಾನ, ಸಹಿ ಮಾಡ್ತವಿ. ಬ್ಯಾಂಕಿಗೆ ಹೋಗ್ತವಲ್ಲ, ಯಾರ್ಯಾರ ಸಹಿ ಮಾಡಿರ್ತೇವೆ ಗೊತ್ತಿಲ್ಲ, ನಾವು ಸಹಿ ಮಾಡ್ತವಿ. ಅವ ಎಲ್ಲ ಅದ್ರಾಗ ಬರ್ಕೊಂಡಿರ್ತಾನ. ಅವ ನಾಳೆ ಸಾಲ ತಗಂತಾನ ಅದ್ರ ಹೊಲದ ಮೇಲೆ ತಗಬಹುದು ಅನ್ನೋದನ್ನ ಎರಡ್ ಸಾವಿರದ ಹದಿನಾಲ್ಕರಾಗ ಈಗ ನಮ್ಮ ಮೋದಿಜಿ ಅದಾರಲ್ಲ, ಇವರ ಕಾನೂನು ಮಾಡ್ಯಾರ. ಗೊತ್ತಿರ್ಲಿ ಅಂತ ಹೇಳತ್ತೀನಿ. ನಾ ಏನು ಯಾವ್ದೋ ಪಕ್ಷದ ಬಗ್ಗೆ ಅಥವಾ ಇದ್ರ ಬಗ್ಗೆ ಮಾತಾಡಕತ್ತಿಲ್ಲ. ಈಗೇನ್ ನಾವು ಮೋದಿಜಿ ಮೋದಿಜಿ ಅಂತವಲ್ಲ, ಈ ಮೋದಿಜಿ ಅವರು ಕಾನೂನು ಬರ್ದಾರ, ಲಾವಣಿ ಹೊಲದ ಮ್ಯಾಲ ಸಾಲ ತಗೋಬೇಕು ಅಂತ. ನೀವು ಯಾರ ಹಂಗ ಪಕ್ಷದ ಬಗ್ಗೆ ಮಾತಾಡ್ತಿರ್ತೀರಿ ನೋಡ್ರಿ, ಹಂಗನ್ರಿ. ಅವ್ರು ನಿಮ್ಮನ್ನ ಕೇಳಿದ್ರ ನಮಗೆ ಫೋನ್ ಹಚ್ಕೊಡ್ರಿ, ನಾವು ಉತ್ತರ ಕೊಡ್ತೇವೆ. ನೀವು ಮಾತಾಡಕ್ಕೆ ಹೆದರ್ಬೇಡ್ರಿ, ನಾವು ಕತಿ ಕಟ್ಟಿವಲ್ಲ. ನಮ್ದು ಇಲ್ಲೇ ಮೋಟೆಬೆನ್ನೂರು, ನಿಮ್ಮವ. ಆಮೇಲೆ ನಾನು ಅವ್ರು ಬಂದಂಗ ನಿಂಗೆ ಮನಿ ಮಾಡಿಸ್ತಾನಿ, ರೋಡ್ ಕೊಡಿಸ್ತಾನಿ, ಓಟ್ ಹಾಕ್ರಿ ಅಂತ ಕೇಳಕ್ ಬಂದವಲ್ಲ. ನಿಮ್ಮನ್ನ ಜಾಗೃತ ಮಾಡಕ್ ಬಂದವಟ. ನಾವು ನೀವು ಜಾಗೃತ ಆದ್ರ ಒಂದು ಶಕ್ತಿ ಆಗ್ತವೆ ಅಂತ ಬಂದವಟ, ಬೇರೆ ಏನಿಲ್ಲ ನಮ್ಮ ಹತ್ರ. ಲಾವಣಿ ಹೊಲದ ಮೇಲೆ ತಗೋಬೇಕು ಅಂತ ಹೇಳಿ ಮೋದಿಜಿ ಮಾಡ್ದ. ಇವ್ರು ಏನ್ ಮಾಡ್ತಾರ, ಅದನ್ನ ಅಡ ಇಡ್ತಾರ, ಸಾಲ ತಗಂತಾರ. ಅಂತದ ಮತ್ತೊಂದ್ ಹತ್ರ ಆರು ರೊಕ್ಕ ಬರ್ತದ ನೋಡ್ರಿ, ಕೋಟಿ ಗಂಟ್ಲೆ. ನೀನೇ ಲಕ್ಷನೂ ಸಿಗೋದಲ್ಲ, ಇಪ್ಪತ್ ಮೂವತ್ ಸಾವಿರಕ್ಕೆ ಅವ್ನು ಅವನ ಆ ಕಾಗದ ತೆಗಸ್ಲಾರ್ದ ಆ ಬ್ಯಾಂಕ್ ಸಾಲನ ಬ್ಯಾಡ ಬಿಡು ಅಂತ ನೀ ಕೈ ಬಿಡ್ತಿ. ಅವ ಅದ್ರ ಮ್ಯಾಲ ಕೋಟಿ ಗಂಟ್ಲೆ ಸಾಲ ತಗಂದ್ ಮತ್ತೊಂದ್ ಹತ್ರ ಇಂಥದ್ ಮಾಡ್ತಾನ. ಏನೋ ನಿನ್ನ ಅದೃಷ್ಟ ಚಲೋ ಇದ್ರ ತೀರ್ಸಿದ ಅಂದ್ರ ಮೂವತ್ತು ವರ್ಷಕ್ಕೆ ಬಿಟ್ರ ನಿನಗೆ ಬರ್ತೈತಿ. ಇಲ್ಲ ಮೂವತ್ತು ವರ್ಷದ ಮ್ಯಾಲ ಬದುಕು ಹೆಂಗೈತೆ ಗೊತ್ತಿಲ್ಲ, ಅವ ಎಲ್ಲಿರ್ತಾನ ಏನ್ ಮಾಡ್ತಾನ ಗೊತ್ತಿಲ್ಲ, ಅವ ಇದ್ದ ಮಾಡ್ಕೊಂತ ಹೋಗವ. ನಾಳೆ ಮೂವತ್ತು ವರ್ಷ ಆದ್ಮೇಲೆ ನೀವು ಹೊಲಕ್ಕೆ ಹೋದ್ರೂ ನಿನ್ನ ಹೊಲ ಎಲ್ಲಿ ಐತಿ ಅಂತ ಒಂದೇ ಗೊತ್ತಿಡಕ್ಕಾಗಲ್ಲ. ಯಾಕಂದ್ರೆ ಹೊಲಕ್ಕೆ ಹೋಗಿರಲ್ಲ ನೀನು, ಮೂವತ್ತು ವರ್ಷದ ಮೇಲೆ ಹೋಗಿರ್ತಿ, ಒಡ್ಡು ಗಿಡ್ಡು ಎಲ್ಲ ಸಾಪಾಗಿ ಹೋಗಿರ್ತಾವ. ನಿನ್ನ ಹೊಲನೋ ನಿನ್ನ ಪಕ್ಕದ ಹೊಲನೋ ಅದನ್ನ ಹೊಡೆದಾಡ್ಬೇಕು ನೀನು. ಮುಂದೆ ಮ್ಯಾಲ ನಿನ್ನ ಬ್ಯಾಂಕ್ನಾಗ ಕೋಟಿ ಗಂಟ್ಲೆ ಸಾಲ ಐತಿ, ತೀರ್ಸರ್ ಯಾರು?
ಸಾಲ ಸಿಗದಂಗ ಮಾಡಾಕತ್ತಾರ ನಿಮ್ಮನ್ನ.